ನಮ್ಮ ಕಡೆ ಎಲ್ಲ ಹಂಗೆ ಹೇಳುದು.
ಹೌದಾ?
ಹೌದು. ಇದು ಅಂದಾಗೆ ಎಷ್ಟು ಬಡ್ಡಿ ಎಲ್ಲ ಹೇಗೆ?
ಬಡ್ಡಿ ಬಜ್ಜಿ ಕಮ್ಮಿಯ, ನಿನಗೆ ಭಾರಿ ಕಮ್ಮಿಯಲ್ಲಿ ಕೊಡ್ತೇನೆ.
ಹಾ, ನಮ್ಮೂರಿನಲ್ಲೆಲ್ಲ ಸಿಕ್ಕಾಪಟ್ಟೆ ಬಡ್ಡಿ ತಕಂತಾರೆ ಮರೆ.
ಇವರು ಹಾಗೆಯಾ?
ಇಲ್ಲಿ ಬಡ್ಡಿ ಕಡಿಮೆ ಐತೇನೆ?
ಹಾ, ಬಡ್ಡಿ ಹೆಚ್ಚು ತಕೊಂಡ್ರೆ ಸ್ವರ್ಗಕ್ಕೆ ಹೋಗ್ತಾರ, ನರಕದಲ್ಲಿ ನರಕ ಬರ್ತಾರೆ.
ಎಷ್ಟು ಬಡ್ಡಿ ಕಡಿಮೆ? ನರಕದಲ್ಲೇ ಬಿದ್ದು ಹುಳಾಗಿ ಸಾಯುವುದವ.
ಹಾ ಹೌದು, ಅದಕ್ಕೆ ಬಡ್ಡಿ ನನ್ನದು ಕಮ್ಮಿ.
ಹೌದು, ಬಡ್ಡಿ ಎಲ್ಲ ತಕೊಂಡು. ಹೌದಾ?
ನೀನು ಒಂದು ತಿಂಗಳಿಗೆ ಪತ್ತು ಸಾವಿರ ನನ್ನಲ್ಲಿ ತಕೊಂಡ್ರೆ ಐನೇ ಐದು ಸಾವಿರ ಬಡ್ಡಿ ನನಗೆ ತಿಂಗಳಿಗೆ.
ಹಾ.
ಹತ್ತು ಸಾವಿರಕ್ಕೆ ಐದು ಸಾವಿರ ಬಡ್ಡಿ.
ಐತೇ ಪೋಯ್ ನಿನ್ನ ಬಡ್ಡಿದ
ದೇಬೇರ್ದ ಎನ್ನ ಕೈಟ್ ಕಾಸು ದೆತ್ತೋನಿ ಬುಕ್ಕಂಬಿಯ ಮಗುರ್ಗೆ ಯಾನಿಂಬೇಡಿ ಏರ್ದ ಓಡಿ ಅನಿಕೆ ನೀರು ಒಬ್ಬನು.
ಜೀವಾತೆ.
ಅಬ್ಬೋ ಈ ಲಕ್ಕನಾಗ ಮಗರ್ನಾಗ ಪನ್ನೀರಿದ್ಯಾ?
ಹಾ, ಏನು ಹೇಳಿ ಮಾಡಕತ್ತೇನೆ? ಏನ್ ಬಡ್ಡಿ ಮಾರ ನಿಂದು ಬಡ್ಡಿ ಮಗ ಚಲೋ ಆದ್ಯಾ ನೀನೀಗ.
ಹೌದು.
ಇಲ್ಲಿ ಹತ್ತು ಸಾವಿರಕ್ಕೆ ಐದು ಸಾವಿರ ಬಡ್ಡಿ ಅಂತ ನಿನ್ನ ಹತ್ರ ತಕೊಂಡವ ಹೆಣ ಆದವ, ಹಣ ತಗೊಂಡವ ಎಂತ ಕೊಡ್ಬೋದು?
ಹಾ, ಇಲ್ಲ ಕೊಡ್ತೇನೆ.
ಅವ ಒಂದ ಒಂದ ಸಾಯಲೇಬೇಕವ, ಅಥವಾ ದುಡ್ಡು ಕೊಟ್ಟು ಕೊಟ್ಟು ನಿನ್ನ ಮಗನಾಗೆ ಉಳಿಬೇಕವ.
ನಿಕ್ಕೊಂತ ಕಮ್ಮಿ ಆಯ್ತು ಕೊರ್ಕಯ್ಯ, ನಾಲ್ಕು ಸಾವಿರ ತೊರ್ಮಂದು ಕೊರು.
ಎಷ್ಟು ನಿನ್ನ ಅಮ್ಮನಿಗೆ ನನಗೆ ಎಂತ ಕೊಡು? ಏ ನಾಲ್ಕು ಸಾವಿರದ ಒಂಬೈನೂರು ಅಂದ್ರು ಅಷ್ಟೇ ಅಲ್ಲ ಮರೆ.
ನಿನಗೆ ಬೇಕಾ?
ನನಗೆ ಬೇಕು ಮರೆ, ಒಂದು ಐದು ಲಕ್ಷ ಕೊಡ.
ಎಷ್ಟು ಕೇಳಿದ್ರೆ ಬೇಕು? ಎಷ್ಟು ಕ ಎಷ್ಟಕ್ಕೆ ಬಡ್ಡಿ?
ಬಡ್ಡಿ ಒಂದು ಒಂದರಾಗೆ ಕೊಡು, ಒಂದು ಸಾವಿರದಾಗೆ, ಲಕ್ಷಕ್ಕೆ ಒಂದು ಸಾವಿರ ಕೊಡು.
ಆ? ಒಂದು ಸಾವಿರ ಲಕ್ಷಕ್ಕೆ ಒಂದು ಸಾವಿರ. ಅಯ್ಯೋ ದೇವರೇ, ನಿಕ್ ಧರ್ಮಗೆ ಅನ್ಕೊರ್ಪೆ ಈ ನಮ್ಮಿರ ದುಂಬುದ ಉಡೇತಿನ ಮಗನ ಮೂಜಿ ಕಾಸ್ತಾಯ ಕೊಂಡ್ರೆ ಮತ್ತೆ ಕುಟುಂಬದವನ ನೀನು ನನ್ನ ಸರಿ ಸರಿ ಉಂಟು ಹೋಗು ನೀನು.
ಹೌದಾ?
ಲೋಕ
ನನ್ನ ಮುಖ ನಿನ್ನ ಮುಖ ಒಂದೇ ತರ ಐತಿ.
ಮುಖ ಸಾರಿ ಉಂಟು, ನಡೆದು ಕಾಸಿಗೆ ನೇರತ್ರ ಕೆಪ್ಪುದಿಲ್ಲ.
ಹಾ
ನಿಕ್ಲಾಗ ಕಾಸು ಕೊಟ್ರೆ ಮೋನೆಲ್ಲ ತೋಚು ಹೋಗ್ಲ ತೋಚು.
ಆಯ್ತು ಮಾರ್ರೆ, ತಲೆ ಬಿಸಿ ಮಾಡ್ಕೊಂಡು ಬರ್ತೀನಿ ನಾನು.
ಹಾ
ಆಯ್ತಾ, ತಲೆ ಬಿಸಿ ಮಾಡ್ಕೊಬೇಡ.
ಎನ್ನ ಎದುರುದೇ ನಮ್ಮನ್ನ ಕೈಕೊರ್ನೆ ಯಾನು ಇಂಚು ಬಚ್ಚೊಟ್ಟಿಗೆ ಅಲ್ಪಡ್ದು ಏತುದೇ ಜನದಾನ ಮಾರ್ರೆ. ಇಂಚನೆ ಹೊರ ಬತ್ತನ ನಾಲ್ಕು ದಿನ ಬರ್ಪುಜ ಐಕಿ ಬೋರ್ಡೈನ ತಲ್ಪಡ್ದು ಬತ್ತೋಪ.
ಅಲ್ಲಿ ಏನೈತಿ ನಿನ್ನ ಪೆಟ್ಟಿಗೆಗೆ ಏನೈತಿ?
ನನ್ನ ಪೆಟ್ಟಿಗೆಯಲ್ಲಿ ಏನಿಲ್ಲ, ಅಲ್ಲಿ ಪೆಟ್ಟಿಗೆ ಬದಿಯಲ್ಲಿ ಒಂದು
ಯಾರ್ಯಾರು ಮಂಡೆ ಬೋಳಿಸಿದ್ ನಾ ಕೂದಲೈತಿ ಅಂತ.
ಹಾ ಮಂಡೆ ಬಳಸಲಿಕ್ಕೆ ನಿನ್ನ ಕೆಲಸ ಮಾಡುವವನ ನಾನು ಮಂಗ.
ಹಾ? ಎಲ್ಲ ಈಗ ಮಾಡಿ ಮಾಡಿ ಮಾಲಿಗೆ ಮೇಲೆ ಮಾಲಿಗೆ ಕಟ್ಟ,
ಮಾಲಿಗೆ ಹಾಕಿದ್ದು ನನ್ನ ಜಾಗದಲ್ಲಿ, ನಿನ್ನ ಅಪ್ಪನ ವರ್ಗದ ಜಾಗದಲ್ಲಿ ಅಲ್ಲ ಮರುಳ.
ಮಾಲಿಗೆ ಮೇಲೆ ಮಾಲೆ ಕಟ್ಟು.
ಹಾ
ಎಲ್ಲಿ ಕೂತ್ಕೊಳ್ಳಿಕ್ಕೆ ಮನೆ ಮೇಲೆ ನೀನು ಕಕ್ಕೆಗಳನ್ನು ಕೂತ್ಕೊಳ್ಳಿ.
ಇಲ್ಲ, ಅದು ಮಾರ್ಲಿಕ್ಕುಂಟು ನಾಳೆಗೆ ನಾಡಿದ್ದು.
ಇಷ್ಟು ಬೇಗ ಬಂದ್ರೆ ಸಾಲ ಕೊಟ್ಟವರು.
ఒక ನಿಕ್ಕು ಮಂಡೆ ಸಾಮಂಡೆಯ ತಾದಿ ಬೀದಿನ ಬೋಪಿನಗಲ್ಲಿನ ಪೂರ ವ್ಯವಹಾರ ಮಾತೆಲ್ಲ ಆಪು ಇಂಚೆನೆ.
ಸಾಧ್ಯದ ಕಲ್ಲಂಟಿ ಕಳೆದಿ ಒಳ್ಳೆ ಕಲೆ.
ಬೊಕ ದಾಗೆ ಆಡಬಹುದು ಎನ್ನ ಯಾನಿಕ್ ಪಣ ಬರ್ಪೆಂದು ಬನ್ನಿ
ಯಾನ್ ಸತ್ಯಡ್ ಬನ್ನಿ ಮುಕ್ಲಿಂದ ಮಂಗೆ ಅಲ್ಪರ ಸುಲಭ ಆಪುಂಡು. ಅಕಲ್ ಮತ್ತೆ ಅಗತ್ಯ ಟಪ್ಪದೆತ್ತದೆ ಒಂಜು ವಾರ ಎರಡು ದಿನ ಕರ್ನಾಟಕ ಟಪ್ಪ ಕೊರ್ಪೇರತ ನಂಗೆ ಅಂಚಿತ್ತನ ಗಿರಾಕಿಲು ಬೋಡು ಅಯ್ಯೇ ಬೋ ಅಂದು ಆವ ಬಗ ಈ ರಪದ ಮೈಟೆ ಬಲೆ ಅಚ್ಚಿ ಅಂದ ಒಂಜಿ ಪೊಣ್ಣು
ಅಂದು ನಮ್ ನಮ ನಮ ಬೈದಿನಿ ಜಾತ್ರೆಗೆ ನಿನ್ನ ಬಡ್ಡಿದ ವ್ಯವಹಾರ ಗತ್ತಿ. ಅವೇನೇ ಪಾತ್ರ ತಿತ್ತೆ ನಿನ್ನ ಈ ವ್ಯವಹಾರ ಮುಗಿಯುಜೆ.
ಯಾಕ ನಮ್ಮ ನಮ್ಮ ಖಾಲಿ ಮುದೆಡ್ದುಂಟು ಬೆಟ್ಟಿ ಎತ್ತು ಬತ್ತು ಮನ್ಪ ಆ ಉಬ್ಬಿ ನೀರಿನ ಪೆಟ್ಟದು ತೋಡಿ ಇದು.
ಅವು ಎಂಚ
ಆ ಅತ್ತಿ ಅನ್ನ ಅಕ್ಲಿ ಇಂಚಿ ಜಾತ್ರೆ ತಿರ್ಗೊಂಡು ಪೋಯಿರು ಈ ನಮ್ಮಲ ಪೋಯ್ತು.
ತೂವತ್ರಗುಲು ತೂವೆರಿ ಅಂದೆ ಬಲ.